ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಭೂಮಿ, ಅಜಿತ್, ನಚ್ಚಿ, ಸತ್ಯಣ್ಣ ಎಲ್ಲ ಸೇರಿ ಅಂತೂ ಮಿಕಾನ ಬಲೆ ಕೆಡವು ಬಿಟ್ಟಿದ್ದಾರೆ. ಅವಳಿಂದ ಬ್ಲಡ್ ಸ್ಯಾಂಪಲ್ ತಗೊಂಡು ಡಿ ಎನ್ ಎ ಟೆಸ್ಟ್ ಕೂಡ ಕಳ್ಸಿದ್ದಾರೆ. ಅವಳನ್ನೇ ವೇಟ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆ, ಬರ್ತಾನೆ ನಚ್ಚಿ. ಬಂದ ತಕ್ಷಣ ಅಯ್ಯೋ ಮೈದುನ ಟೆನ್ಷನ್ ಇಂದ ಕಾಯ್ತಾ ಇದ್ರು ನಿಮ್ಮ ಅಣ್ಣ ನಿನ್ನನ್ನ. ಯಾಕ್ ಬ್ರೋ ನನ್ ಮೇಲೆ ಅಷ್ಟು ನಂಬಿಕೆ ಇಲ್ವಾ, ಹೇಗ್ ಕಳಿಸ್ತೆ ಅವಳನ್ನ ಅಂತ ಅಂದಾಗ ಸತ್ಯಣ್ಣ ಅಂತಿದ್ದಾಗೇನೆ ಏನಿಲ್ಲ ಮನೆಗೆ ಹೋಗೋಣ ಅಂತ ಕಾರಲ್ಲಿ ಹೋದ್ವಾ, ಹೋಗ್ಬಿಟ್ಟು ಅಷ್ಟು ಫೋನ್ ಬಂದಾಗ ನಾಟಕ ಮಾಡ್ಬಿಟ್ಟು ಯಾವ್ದೋ ಇಂಪಾರ್ಟೆಂಟ್ ಕಾಲ್ ಬಂದಿದೆ ಅಶ್ವಿನಿ, ನೀನ್ ಹೋಗಿರೋ ಆಟೋ ಹೊತ್ಕೊಂಡು ನಾನು ಹೋಗ್ತೀನಿ ಅಂತ ಹೇಳಿ ಅದೇ ಕಾರಲ್ಲಿ ನಾನು ಬಂದೆ ಅಷ್ಟೇ. ಹಾಗಾದ್ರೆ ಡಿ ಎನ್ ಎ ಟೆಸ್ಟ್ ಕಳ್ಸಿದ್ಯಾ ನಚ್ಚಿ ಅಂತ ಅಜಿತ್ ಕೇಳ್ತಾನೆ. ಹ್ಞೂನಣ್ಣ ಕಳ್ಸಿದೀನಿ ಅಂತೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಈಗ ನೂರು ಒಂದ್ ಜನ ಕೌರವರು ಧರ್ಮರಾಯನಂತಹ ಅಣ್ಣೊಂದಿಗಿರುವಂತ ಪಾಂಡವರು ಗೆಲುವನ್ನು ಕಂಡ್ರು, ಹಾಗೆ ನಮಗೂ ಗೆಲುವಾಗುತ್ತೆ ಅಂತ ಹೇಳಂತಾರೆ. ಇಲ್ಲಿ ಭೂಮಿ ಅಜಿತ್ತು ಕೂತಿರ್ತಾರೆ. ಕೂತ್ಕೊಂಡು ಇಬ್ರು ಪರಸ್ಪರ ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಾದ್ರೆ ಫೋನ್ ಇರೋದಿಲ್ಲ, ಫೋನ್ ಹುಡ್ಕಾಡ್ತಾ ಇರ್ತಾಳೆ. ಇವ್ನು ನಗ್ತಾನೆ, ಏನ್ ಸಾಹೇಬ್ರು ನಗ್ತಿದಿರಲ್ಲ ಅಂತ ಭೂಮಿ ಕೇಳ್ತಾಳೆ. ಅವನು ಫೋನಲ್ಲಿರೋ ಹೆಸರನ್ನು ತೋರಿಸ್ತಾನೆ, ನನ್ನವ್ರು ಅಂತ ಸೇವ್ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಭೂಮಿ I love you, ನೀನ್ ಬಿಟ್ಟಿರಕ್ಕಾಗೋದಿಲ್ಲ ನನ್ಗೆ, I miss you ಅಂತ ಹೇಳಂತಾನೆ. ಯಾಕೆಂದ್ರೆ ಹಿಂದಿನ ದಿನನೂ ಅವತ್ತು ಕೂಡ ಸ್ಟೇಷನ್ ಅಲ್ಲಿ ಇವರೆಲ್ಲ ಕೂತ್ಕೊಂಡು ಮೀಟಿಂಗ್ ನಡೆಸಿರ್ತಾರಲ್ಲ, ಮೀಟಿಂಗ್ ನಡೆಸ್ಬೇಕಾದ್ರೆ ಅವ್ರು ಕೊಟ್ಟಂತ ಪ್ಲಾನ್ ನೋಡೇ ಅವನ್ಗೆ ಖುಷಿ ಆಗ್ಬಿಡುತ್ತೆ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ನಾನು ಕೂಡ ಕೊಡಕ್ಕಾಗ್ತಾ ಇಲ್ಲ ಅಂತ ಪ್ಲಾನ್ ಕೊಡ್ತಾಳಲ್ಲ ಅಂತ ಹೇಳಿ ಅವ್ನ್ಗೆ ಆಕ್ಚುಲಿ ಅವ್ನ್ ಮನಸ್ಪೂರ್ವಕವಾಗಿ ಅಷ್ಟು ಆಸೆ ಭೂಮಿ ಅಂತ ಅಂದ್ರೆ. ಸರಿ ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಾಗೇನೆ ಇಲ್ಲಿ ಸಂಗೀತ, ಏನು ನಚ್ಚಿ ಇಷ್ಟೊತ್ತು ಮಾಡ್ದೆ ಯಾಕೋ ಅಂತಿದ್ದಾಗೇನೆ ನಚ್ಚಿ, ಅಮ್ಮ ಬ್ಲಡ್ ಕ್ಯಾಂಪ್ ಇತ್ತಮ್ಮ, ಬ್ಲಡ್ ಕೊಡ್ತಾ ಇದ್ದೆ, ಹಾಗಾಗಿ ನಾಳೆ ನೀವೆಲ್ರೂ ಕೊಟ್ಬಿಡಿ, ಯಾಕೆಂದ್ರೆ ಅವ್ನ್ ರಕ್ತದಾನ ಮಹಾದಾನಮ್ಮ. ಅದಕ್ಕೆ ಸಂಗೀತ ಹೇಳ್ತಾರೆ, ಆಯ್ತಪ್ಪ ಕೊಡೋಣ ಬಿಡು, ಅದಕ್ಕೇನಂತೆ. ಅದಕ್ಕೆ ಇಲ್ಲಿ ಅಜಿತ್ತು ಭೂಮಿ ಎಲ್ಲ ಅಜಿತ್ ಹೇಳ್ತಾನೆ, ಏ ನಾನು ಎಷ್ಟೋ ದಿನ ಆಗ್ಬಿಟ್ಟಿದೆ ಕಣೋ ನಚ್ಚಿ, ನಾನು ಕೊಡ್ಬೇಕು ಬ್ಲಡ್ನ, ಜೊತೆಗೆ ನನ್ನ ಧರ್ಮಪತ್ನಿನೂ ಕೂಡ ಕೊಡ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನಡೀರಿ ಸಾಹೇಬ್ರಿಗೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಬೇಡ ಬೇಡ ಬೇಡ, ಸ್ಲೋ ಸ್ಲೋ ಸ್ಲೋ, ಇಷ್ಟೊಂದು ಫಾಸ್ಟ್ ಬೇಡ ಅಂತ ಹೇಳ್ತಾನೆ. ಸರಿ, ಆನಂತರ ಇಲ್ಲಿ ದೇವಯಾನಿ ಸಂಶಯ ವ್ಯಕ್ತಪಡಿಸ್ತಾಳೆ, ಅಲ್ಲ ಅಶ್ವಿನಿ ಅದ್ ಹೆಂಗೆ ನಿಮ್ಮೊಬ್ಬರನ್ನ ಬ್ಲಡ್ ಸ್ಯಾಂಪಲ್ ಕೊಡ್ಸ್ಬಿಟ್ಟ, ನನ್ಗೆ ಯಾಕೋ ಅನುಮಾನ ಅಂದಾಗ ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಇಲ್ಲ ಮೇಡಮ್ ನಾನು ಒಬ್ಬರದೇ ಕೊಡ್ಸಿದ್ರೆ ನನಗೂ ಅನುಮಾನ ಬರ್ತಿತ್ತು, ಆದ್ರೆ ನಚಿನೂ ಕೂಡ ಕೊಟ್ಟ, don't worry ಹಾಗೆಲ್ಲ, ಯಾಕೆಂದ್ರೆ ಶ್ರವಣ್ ಬಹಳ ನಂಬಿದಾನ ಅವನು, ಹಾಗಾಗಿ ನನ್ ಮೇಲೆ ಅಷ್ಟು ನಂಬಿಕೆ ಇದೆ, ಈ don't worry ಸುಮ್ಮನಿರಿ ಅಂತ ಹೇಳಿ ಹೇಳ್ತಾರೆ. ಅಂತೂ ಇಂತೂ ಎಲ್ಲ ಮಿಕಾನಂತೂ ಬಲೆ ಕೆಡವಾಗ್ಬಿಟ್ಟಿದೆ. ಇಲ್ಲೆಲ್ರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಾದ್ರೆ ಬೆಳಗ್ಗೆ ಭೂಮಿ ಎಷ್ಟಾದ್ರೂ ಕೂಡ ಬಂದಿರೋದಿಲ್ಲ. ದೀಪ ಹಚ್ಚಿ ಬಾಗ್ಲಿ ರಂಗೋಲಿ ಎಲ್ಲ ಇಟ್ಟಿರ್ತಾಳೆ, ಬಂದಿರೋದಿಲ್ಲ. ಅದಕ್ಕೆ ಸಂಗೀತ ಇದ್ದವರು, ಏನ್ ಭೂಮಿ ಎದ್ದಿಲ್ವಾ, ಏನ್ ಮಾಡ್ತಾಳೆ, ಏನಾಗಿದೆ ಅವಳಿಗೆ, ರಂಗೋಲಿ ಇಟ್ಟಿಲ್ಲ, ದೀಪ ಹಚ್ಚಿಲ್ಲ, ಯಾಕೆ ಹೀಗೆ ಅಂತೇಳಿ ಗಾಬರಿ ಪಡ್ತಾಳೆ. ಗಾಬರಿ ಪಟ್ಟಾಗ ಅದಕ್ಕೆ ಶ್ರವಣ್ ಇದ್ದವನು, ಅಕ್ಕ ಹೆಂಗಾದ್ರೂ ರೂಮ್ಗೆ ಹೋಗಿ ನೋಡ್ಕೋಬಕ್ಕ ನೀನು. ಅದಕ್ಕೆ ದೇವಿ ಏನ್ ಹೇಳ್ತಾಳೆ, ಏನೋ ಇವತ್ ಲೇಟ್ ಆಗಿದ್ದಿರ್ಬೇಕು, ಅದಕ್ಕೆ ಟೆನ್ಷನ್ ತಗೋತೀರಾ ಅಂತ ಹೇಳ್ತಾ. ಆದ್ರೂ ಕೂಡ ಸಂಗೀತಕ್ಕೆ ತಡೆಯಕ್ಕಾಗೋದಿಲ್ಲ, ಹೋಗ್ತಾರೆ. ಅಷ್ಟೊತ್ತಿಗಾಗ್ಲೇ ನಚ್ಚಿ ತೋಟದೊಳಗ್ ಕೂತಿರ್ತಾನೆ. ಕೂತಿರೋನ್ನ ಶ್ರವಣ್, ಏನ್ ಡಾಕ್ಟ್ರೆ ಹೋಗೋಣ ವಾಕಿಂಗು ಜಾಗಿಂಗ್ ಹೋಗೋಣ ಅಂದ್ರೆ ನಾನು ರೆಡಿ ಅಂದಾಗ ಅದಕ್ಕೆ ನಚ್ಚಿ ಹೇಳ್ತಾನೆ, ಇಲ್ಲ ಮಾವ ನಂಗೆ ಯಾಕೋ ಮೂಡಿಲ್ಲ ಅಂದಾಗ ಅದಕ್ಕೆ ಶ್ರವಣ್, ಏನ್ ಡಾಕ್ಟ್ರೆ ನೀವು ಡಾಕ್ಟರ್ ಆಗಿ ಇಷ್ಟೊಂದು ಯಾಕೆ ಹುಷಾರಿಲ್ವಾ, ಡಾಕ್ಟರ್ ಕರ್ಸ್ಲಾ? ಅದಕ್ಕೆ ನಚ್ಚಿ ಹೇಳ್ತಾನೆ, ಮಾವ ಸೂರ್ಯನಿಗೆ ಟಾರ್ಚಾ, ಡಾಕ್ಟ್ರಿಗೆ ಡಾಕ್ಟ್ರಾ, ಹಾಗೇನಿಲ್ಲ, ಸ್ವಲ್ಪ ಏನೋ ಮನ್ಸಿಗೆ ಬೇಸರ ಅಷ್ಟೇ, don't worry, ನಾನು ಇವತ್ತು ಬರಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಒಳಗಡೆ ಬರ್ತಾರೆ. ಒಳಗಡೆ ಬರ್ತಿದ್ದಾಗೇನೆ ಅಜಿತ್ ಭೂಮಿಗೆ ಇಂಗ್ಲಿಷ್ ಪಾಠ ಮಾಡ್ತಾ ಇರ್ತಾರೆ. ಅದಕ್ಕೆ ಭೂಮಿ ಹೇಳ್ತಾರೆ, ಸಾಹೇಬ್ರೆ ಅದೇನ್ ಗೊಡ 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 ನನ್ಗೇನು ಅರ್ಥ ಆಗಲ್ಲ ಈ ಇಂಗ್ಲಿಷು, ಸುಂದ್ರಪ್ಪ ನನ್ ಫೋನಲ್ಲಿ ನನ್ ಫೋನ್ ಸಿಗ್ತಾ ಇಲ್ಲ ಅಂತ ಹುಡ್ಕಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಆ ಫೋನ್ ಹಿಡ್ಕೊಂಡು ಅಜಿತ್ ನೋಡ್ತಾನೆ, ಅದ್ರೊಳಗೆ ನನ್ನವರು ಅಂತ ಇರ್ತದೆ. ಅದನ್ನ ಹಿಡ್ಕೊಂಡು ನಗ್ತಾ ಇರ್ತಾನೆ. ಭೂಮಿಗಳು ಏನ್ ನಗ್ತಾ ಇದ್ರಲ್ಲ ಯಾಕೆ, ಅದ್ರಲ್ಲಿ ನನ್ನವರು ಅಂತ ಇದೆಯಲ್ಲ, ಅದಕ್ಕ ಏನ್ ಆಸೆನೆಲ್ಲ ಇಲ್ಲ, ನಾನೇನು ಲವ್ ಮಾಡ್ತಾ ಇಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ಲವ್ ಮಾಡೋ ರೀತಿ ಇದೆಯಾ ಹೌದಲ್ವಾ Bhoomi, I love you, I miss you, ನೀನನ್ ಬಿಟ್ಟಿರಕ್ಕಾಗೋದಿಲ್ಲ ನನ್ನ ಕೈಲಿ ಅಂತೇಳಿ ತನ್ನ ಪ್ರೀತಿನ ವ್ಯಕ್ತಪಡಿಸ್ಕೊಳ್ತಾನೆ ಭೂಮಿ ಜೊತೆ. ಇಬ್ರು ಕಣ್ಣಲ್ಲಿ ಕಣ್ಣಿಟ್ಟು ಕಲಿತು ಬೆಲೆತು ಬೆರೆತು ಹೋಗ್ತಾರೆ. ಇಲ್ಲಿ ನಚಿ ಸತ್ಯಣ್ಣ ಅಂತೂ ಅವಕ್ಕಾಗಿ ನಿಂತ್ಕೊಳ್ತಾರೆ ಆಶ್ಚರ್ಯವಾಗಿ, ಏನಿಬ್ರು ತಮ್ಮದೇ ಪ್ರಪಂಚದಲ್ಲಿ ತೇಲಾಡ್ತಾ ಇದಾರಲ್ಲ ಅಂತ ಹೇಳಿ. ನಚಿ ಕವನ ಹೇಳ್ದಂಗೆ ಹೇಳ್ಬಿಟ್ಟು ವಾ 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 ಅಂತ ಅಂತ ಹೇಳ್ತಾನೆ. ಆ ಸೀನ್ ನೋಡ್ಬಿಟ್ಟು ಇಬ್ರು ಒಬ್ರಿಗೊಬ್ರು ಪರಸ್ಪರ ಅಷ್ಟು ಅನ್ಯೋನ್ಯತೆಯನ್ನ, ಆ ಪ್ರೀತಿ ತೋಡ್ಕೊಂಡಿರೋ ರೀತಿನ ನೋಡಿದಾಗ ಖುಷಿ ಆಗುತ್ತೆ ನಚ್ಚಿಗೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.